Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ. ಸುಳ್ಳು ಅನ್ನೋ ಅರಮನೆಯನ್ನು ಎಷ್ಟು ಚೆನ್ನಾಗಿ ಕಟ್ಟಿದರೂ ಸತ್ಯ ಅನ್ನೋ ಸುನಾಮಿ ಬಂದಾಗ ಅದು ಬೀಳಲೇಬೇಕು. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಋಣಮುಕ್ತನಾಗೋದು ಅಂದರೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಮನುಷ್ಯ ಹುಟ್ಟಿ ಬರುವುದೇ ತನ್ನ ಹಿಂದಿನ ಕರ್ಮ ಹಾಗೂ ಋಣಭಾರದಿಂದ. ಋಣವೆಂದರೆ ಮಾಡಿದ ಸಾಲವಿದ್ದಂತೆ ಅಥವಾ ಇತರರ ಹಂಗು ಇಲ್ಲವೇ ದಾ ದಾಕ್ಷಿಣ್ಯದಲ್ಲಿ ಬದುಕಿದಂತೆ ಎಂದಿದ್ದರೂ ಈ ಋಣವನ್ನು ತೀರಿಸಿ ಪಾರಾಗಲೇಬೇಕು. ಅದಕ್ಕಾಗಿ ಶಾಸ್ತ್ರಗಳಲ್ಲಿ ಕೆಲ ವಿಧಿಗಳು ವಿಧಿ ನಿಯಮ ಮಾಡಿದೆ. ಹರಿದಾಸರು ಇದರ ಬಗ್ಗೆ ಕೊಟ್ಟ ವಿವರಣೆ ಹೀಗಿದೆ. ಋಣವಂತನನ್ನು ಋಣವಂತನನ್ನು ಬೇರೆ ಪದದಿಂದ ಬೇರೆ ಬೇರೆ ಬೈಕೊಂಡು ಸಂಬೋಧಿಸ್ತಾರೆ. ಋಣದ ಸೂತಕವು ಜನ್ಮ ಜನ್ಮಾಂತರಕ್ಕೆ ತೊಲಗದು. ಅವಾನ ಪರಿಚಯ ದುಡಿಮೆ ಅನಿಮಿಷರು ಪೇಳುವರು. ಶ್ರುತಿಯಿಂದಲೇ ಋಣ ಭಯಂಕರ ರೂಪಿ ವಿಜಯ ವಿಠ್ಠಲರೆಂದು ಋಣವಿದ್ದವರು ಶ್ರೀ ವಿಜಯದಾಸರು. ಇದನ್ನು ತಿಳಿಸಿದ ಶ್ರೀ ವಿಜಯದಾಸರು ಇದರಿಂದ ಹೊರಬರುವ ಕ್ರಮಗಳನ್ನು ತಿಳಿಸಿರುವರು. ಅಧಿಕಾರಿಯಾದವರು ಪ್ರತಿನಿತ್ಯ ಬ್ರಹ್ಮಯಜ್ಞಾದಿಗಳ ಆಚರಣೆ, ಹೋಮ ಹವನ, ಪಿತೃಕಾರ್ಯಾದಿಗಳು ಹೀಗೆ ಆಚರಿಸಿ ಕಿಂಚಿತ್ತಾದರೂ ಈ ಋಣಗಳಿಂದ ಮುಕ್ತರಾಗೇ ಹೋಗಬೇಕು. ಋಷಿಗಳು ಋಣಪೂರ್ವ ಶ್ರಮದಿಂದ ಪರಿಹಾರ ತ್ರಿದಶರ ಋಣ ಮೇಧಾದಿಗಳು, ಹಸು ಸಂಬಂಧಿಗಳ ಋಣ ಗೃಹಸ್ಥಾಶ್ರಮದಲ್ಲಿ ಪುಸಿ ಎಲ್ಲ ತಿದ್ದಿ ಹೋಗುವುದು ಸಿದ್ಧಿ ವಸುದೆಯೊಳಗೆ ಒಂದು ಕಾಸು ಕೊಟ್ಟವರ ಋಣ ವಸುದೆಯೊಳಗೆ ತಿರುಗಿ ಪೋಗದೈ ಪಶು ಪಶುಪಾಲ ಅವ್ಯಯಾತ್ಯ ವಿಜಯ ವಿಠಲಂಗ ಪಸುರಳು ಪೊಗಲಿಟ್ಟು ಬೆಳೆಸಿದ ಬಿಡದಯ್ಯ ಶ್ರೀ ವಿಜಯದಾಸರು. ದೇವಋಣ, ಋಷಿಋಣ, ಆಚಾರ್ಯ ಋಣ, ಪಿತೃಋಣಗಳಷ್ಟೇ ಅಲ್ಲದೆ ಇನ್ನು ಅನೇಕರಲ್ಲಿ ಅನೇಕ ವಿಷಯಗಳಿಂದಾಗಿ ಋಣಿಗಳಾಗಿರುವುದು. ತಾಯಿ, ಗುರುಗಳು, ಬಂಧು ಬಾಂಧವರು, ಸ್ನೇಹಿತರು, ಸಮಾಜ, ಹೀಗೆ ಎಲ್ಲ ಹಲವಾರು ದೈನ್ಯ ಜೀವನ ನಡೆಸುವವರು, ಯಾಚನ ಸಾಗಿಸಿದ ಜೀವನದ ಮುಂತಾದವುಗಳನ್ನು ನಡೆಸುತ್ತಾ ಬಂದು ನಾವು ಜಾಗರೂಕರಾಗಿ ಈ ಋಣಗಳಿಂದ ಮುಕ್ತರಾಗಬೇಕು. ಶಾಸ್ತ್ರಗಳಲ್ಲಿ ವಿಧಿಸಿದ ವರ್ಣ ಆಶ್ರಮಗಳಿಗೆ ಉಚಿತವಾದ ಧರ್ಮಾನುಷ್ಠಾನದಲ್ಲಿ ಗುರು ಹಿರಿಯರಿಂದ ತಿಳಿದು ಆಚರಿಸಿ ಪರಿಪಾಲನೆ ಮಾಡಬೇಕು, ಪರೋಪಕಾರ ಮಾಡಬೇಕು. ಗೊತ್ತಾಯ್ತಾ? ಸದಾ ಮನಸ್ಸು ಋಣಭಾರವನ್ನು ಪರಿಹರಿಸಿಕೊಳ್ಳುವಲ್ಲಿ ದೀಕ್ಷೆಯಲ್ಲಿ ನಾವು ಮಾಡಬೇಕು. ಋಣಭಾರವೆಂಬ ಪಾಠಕವು ಬಹು ಬಾಧಿಸುತ್ತಲ್ಲದೆ ಗುಣವಿಧಿಯು ನೀರು ನೀನಿನ್ನು ಋಣವು ಪರಿಹರಿಸೋ ಪುರಂದರದಾಸ ಅಂತ ಹೇಳುತ್ತೆ. ಅದರಿಂದ ನಾವು ಯಾರ ಋಣವನ್ನು ನಾವು ಇಟ್ಕೋಬಾರ್ದು. ನಾವು ಅಂದರೆ ನಾವು ಏನಾರು ಒಂದು ಸಹಾಯ ಮಾಡಬೇಕೇ ಹೊರತು ಅದರಿಂದ ನಾವು ಪಡ್ಕೋಬಾರ್ದು, ಗೊತ್ತಾಯ್ತಾ? ಅದನ್ನು ನಾವು ತಿಳ್ಕೊಂಡಾಗ ಋಣಮುಕ್ತರಾಗ್ತೀವಿ. ಇವತ್ತು ನಾವು ದಿನಮುಕ್ತ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತೀಕ ಮಾಸ, ಶುಕ್ಲಪಕ್ಷ, ತಿಥಿ ಪಂಚಮಿ, ರಾತ್ರಿ ಒಂದು ಮೂವತ್ತೆಂಟು, ನಕ್ಷತ್ರ ಜ್ಯೇಷ್ಠ, ಬೆಳಿಗ್ಗೆ ಎಂಟು ಹದಿಮೂರು, ಮಳೆ ಸ್ವಾತಿ ಎರಡನೇ ಪಾದ, ರಾಹುಕಾಲ ನಾಲ್ಕು ಮೂವತ್ತೊಂದರಿಂದ ಐದು ಐವತ್ತೊಂಬತ್ತು, ಗುಳಿಕ ಕಾಲ ಮೂರು ಗಂಟೆ ಮೂರು ನಿಮಿಷದಿಂದ ನಾಲ್ಕು ಮೂವತ್ತೊಂದು, ಯಮಗಂಟೆ ಕಾಲ ಹನ್ನೆರಡು ಗಂಟೆ ಏಳು ನಿಮಿಷದಿಂದ ಒಂದು ಮೂವತ್ತೈದು. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂಡು ಆಚರಣೆ ಮಾಡ್ಕೊತಿದ್ರು ಮತ್ತು ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರ.